Hi everyone, welcome back to the new vlog. So ಇವತ್ತಿನ ದಿನ ನೋಡ್ರಿ, ಇಡೀ ದಿನ ವ್ಲಾಗ್ ಮಾಡಿಲ್ಲ. ಈಗ ನೋಡ್ರಿ ರಾತ್ರಿ ಆಗ್ಯದ. ಯಾಕ ಅಂದ್ರೆ ಇವತ್ತು ನಮ್ಮ ಫ್ರೆಂಡ್ ಮನೆಗೆ ಹೋಗೋದಿತ್ತು. ಸೊ ಬೆಳಗ್ಗೆಯಿಂದ ಅದೇ ಇದು ಮಾಡಿಕೊಂಡು ಅದೇ ಮೂಡಲ್ಲಿ ರೆಡಿಯಾಗಿ ಕುಂತಿದ್ದು ಆಯಿತು, ಎಲ್ಲ ಆಯಿತು. ಬಟ್ ಏನಾಯ್ತಂದ್ರೆ ಇವ್ರಿಗೆ ಫೋನ್ ಬಂತು, ಇವ್ರು ಹೊರಗೆ ಹೋದರು, ಬಂದ್ಮೇಲೆ ಹೋಗೋಣ ಅಂದರು. ಸೊ ಬಂದ ಮೇಲೆ ಬರೋದೇ ಭಾಳ ಲೇಟ್ ಮಾಡಿ ಬಂದರು, ಹೋಗೋದ್ನು ಆಗಲಿಲ್ಲ. ಸಾಯಂಕಾಲ ಬಂದರು ಪೂರಾ. ಸಾಯಂಕಾಲ ಹೋಗಿ ಇನ್ನು ಬರ್ಬೇಕು ಯಾವಾಗ ಅಂಥೇಳಿ ಮಕ್ಕಳು ಭಾಳ ಡಿಸಪಾಯಿಂಟ್ ಆಗ್ಯಾವ ಇವತ್ತು. ಅವರು ರೆಡಿಯಾಗಿ ಕುಂತಿದ್ರು, ನಾನು ರೆಡಿಯಾಗಿ ಕುಂತಿದ್ದ. ಸೊ ಮತ್ತೆ ಆ್ಯಸ್ it is ಮನಿ ಡ್ರೆಸ್ನಾಗೆ ವಾಪಸ್ ಬರ್ಬೇಕಾಯ್ತು ನಾವು. ಎಲ್ಲ ಕ್ಯಾನ್ಸಲ್ ಆಗಿ ಮೂಡ್ ಆಫ್ ಆಗ್ಯದ ಇವತ್ತು. ಎಲ್ಲರೇ ಹೋಗಮ್ಮಮ್ಮ, ರೆಡಿ ಆಗಿದ್ದಕ್ಕೆ ಎಲ್ಲರೇ ಹೋಗಮ್ಮಮ್ಮ ಅಂದ್ರೆ, ಸೊ ಬಿಸಿಲಿದ್ದಿದ್ದಕ್ಕೆ ಎಲ್ಲೂ ಹೋಗೋದ್ನು ಆಗಲಿಲ್ಲ. ಆಮೇಲೆ ಅವ್ರು ಬಂದ್ಮೇಲೆ ಲೇಟಾಗಿ ಬಂದಿದ್ರು. ಸೊ ಈಗೇನಂದ್ರೆ ನಮ್ಮ ತಮ್ಮ ಬಂದನ, ಶಶಿ ಅಮ್ಮ ಇಬ್ಬರು ಬಂದಾರ. ಸೊ ಹಾಸ್ಪಿಟ್ಲಿಗೆ ಹೋಗಿದ್ರು ಅವರು. ಸೊ ಬರ್ತಾ ಬರ್ತಾ ಸಮೋಸ ಕಚೋರಿ ಏನೇನೋ ತೊಗೊಂಬಂದನ, ತೋರಿಸ್ತೀನಿ ರೀ. ಏನಾರ ಮಾಡ್ಬೇಕು ಅನ್ಕೊಂಡಿದ್ದೆ ಈಗ ಅಡುಗೆ, ಅದು ನೋಡಿದ್ರ ಅದು ತಿಂದ್ರೆ ಏನು ಬೇ ಬೇಡ ಅನ್ನಿಸ್ತು, ಅಷ್ಟು ತೊಗೊಂಬಂದನ. ಸೊ ಹಾಲಿಗೆ ಇಟ್ಟಿನಿ, ಜಿಲೇಬಿ ತಂದನ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಜಿಲೇಬಿ ಹಾಲ್ನಾಗ ಹಾಕೊಂಡು ತಿನ್ನೋದು ರೂಢಿ. ಸೊ ಹಾಗಾಗಿ ಈಗ ಹಾಲ ಹಾಕೊಂಡು ತಿಂತಾರಂತ ಹಾಲು ಕಾಸ್ಲಿಕ್ಕೆ ಇಟ್ಟಿನಿ. ಊಟ ಮಾಡೋರಿಗೆ ರೊಟ್ಟಿ ಅವ, ಕಟ್ಟಿ ರೊಟ್ಟಿ, ಪುಂಡಿ ಪಲ್ಯ, ಶೇಂಗಾ ಹಿಂಡಿ, ಮೊಸರ ಎಲ್ಲ ಅದ ಮನ್ಯಾಗ. ಸೊ ಅನ್ನ ಅದ ಮಧ್ಯಾಹ್ನ ಮಾಡಿದ್ದು, ಅದೆಷ್ಟು ಪುಳಿಯೋಗರೆ ಕಲಸ್ಬಿಟ್ಟ, ಎಲ್ಲ ಬೆಳ್ಳುಳ್ಳಿ ರೈಸ್ ಮಾಡ್ದಂದ್ರೆ ಡನ್ ಆಗ್ತದ. ಬಟ್ ಅದು ತಿಂದ ಮೇಲೆ ಇಲ್ಲ ಯಾರಿಗೆ ಹಸಿವು ಇರ್ತದೋ ಯಾರಿಗಿಲ್ಲೋ ಗೊತ್ತಿಲ್ಲ, ನೋಡ್ಬೇಕು ಏನಾತಂತ. ಬಟ್ ಸಾರಿ ಶ್ರದ್ಧಾ, ರೆಡಿಯಾಗಿ ಬಿಟ್ಟಂಗಾಯ್ತು ನಿಮ್ಮ ಮನೆಗೆ ಬರ್ಬೇಕಂತ ಭಾಳ ಆಸೆ ಇತ್ತು, ಅನ್ಕೊಂಡಿದ್ದೆವು. ಹಾಂ
ಕಾಕ ಪೊಲೀಸರು ಕಂಪ್ಲೇಂಟ್ ಕೊಟ್ಟನು.
ಏನಂತ
ಪೊಲೀಸರು ಬಂದ್ರ
ಜಿಲೇಬಿ ಅವ, ಇಷ್ಟು ಸಮೋಸ ಕಚೋರಿ ಇಷ್ಟು ತಂದಾನ. ಸೊ ಇಷ್ಟು ತಂದಾನ, ಇಷ್ಟು ಎಲ್ಲರೂ ಕಲ್ ತಿಂದ ಮೇಲೆ ಎಷ್ಟು ಹಸಿವು ಇರ್ತದೋ ಗೊತ್ತಿಲ್ಲ ಎಲ್ಲರಿಗೂ. ಮಮ್ಮಿನೂ ಅಂತಾಳ,
ತಿಂತಾ ಇದೀನಿ ನೋಡಿ.
ಆಕೆ ತೊಗೊಂಡು ತಿಲ್ಲಕ್ಕೆ ಸ್ಟಾರ್ಟ್ ಮಾಡ್ಯಾಳ, ಹಸಿವಾಗಿರ್ತದ. ಮಧ್ಯಾಹ್ನ ಹೋಗಿದ್ರು ಅವರು. ಇಲ್ಲಿಯವರ ಆಯ್ತು ನೋಡ್ರಿ, ಒಂದ್ ಎರಡು ದಿನದಾಗ ಆಮೇಲೆ ಹೇಳ್ತೀನಿ ಮುಂದಿನ good news, good news, good news.
ಎರಡು ದಿನದಾಗ ಮೊದಲು ಅಮ್ಮವ್ರ ಗಂಡಿದ್ದ, ಆದ್ರೆ ಈಗ ಮುಂದೆ ಅವ್ರ ಅಮ್ಮ ಹೆಂಗ್ ಮಾಡಬೇಕು, ಅದು ಒಂದು ಕಷ್ಟದ ಪಾಯಿಂಟ್ ಆಗ್ಬಿಟ್ಟದ ಈಗ.
ಹಾಂ
ಈ ದಿನ ಮಗನ ಸಲಕ ಅಂತೇಳಿ ಅಯ್ಯೋ ಮಗ ಅಯ್ಯೋ ಮಗ ಅಂತ ಈಗ ಮುಂದಿನ ನಾ ಹೇಳಪ್ಲೇ ಇಲ್ಲ. ಟು.
ಕಾರ್ ತೆಗೆಯೋದು ಒಳಗೆ ಹಾಕೋದು ಒಂದೊಂದು ದೊಡ್ಡ ಸರ್ಕಸೇ ಅದ. ಹೊರಗೂ ಬಿಡಪ್ಲೇ ಇಲ್ಲ, ಗಿಡದ ಮ್ಯಾಲಿಂದ ಏನರ ಬಿದ್ದು ಅಂದ್ರೆ ಮ ವೈಟ್ ಕಾರ್ ಅದಲ್ಲ, ಎಲ್ಲ ಇದಾಗ್ತದ, ಸ್ಪ್ರೆಡ್ ಆಗ್ತದ, ಗಲೀಜು ಆಗ್ತದ ಅಂತ ಹೇಳಿ ಹೊರಗೆ ನಿಂದ್ರಸೇ ಕೊಡಲ್ಲ ಇವ್ರು ನಮ್ಮ ಮನೆಯವರು. ಅದಕ್ಕೆ ಒಳಗೆ ಹಾಕ್ಲಾಕತ್ತಾನ. ಅದಕ್ಕೆ ಮಮ್ಮಿ ಬಂದು ನೋಡ್ರಿ. ಆಯ್ತು ಹೊಂಟ್ರಿ. ಹಿಂಗೆ ಇಷ್ಟೇ ಕೂಡ್ತಾರ ಅವ್ರು, ಭಾಳ ಭಾಳ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅರ್ಧ ತಾಸು ಮ್ಯಾಕ್ಸಿಮಮ್ ಹೊಂಟ್ರ ಅವ್ರ ಮನೆಗೆ ಮತ್ತೆ.
ಏನು ಬುಕ್ಸಾ ತಗೊಂಬಾ.
ಹಾ.
ಒಂದು ಶೆಡ್ ಹಿಡ್ದೇವಂತ ಚಲೋ ಆಗ್ಯದ ನೋಡ್ರಿ. ಇಲ್ಲಂತ ಭಾಳ ಪ್ರಾಬ್ಲಮ್ ಆತೈತಿ, ಯಾಕಂದ್ರೆ ಸಾಮಾನ್ಯ ಹಿಡ್ಸಕ್ಕೆ ಜಾಗನೇ ಇಲ್ಲ ನಮ್ಮ ಮನ್ಯಾಗ. ಇನ್ನೊಂದು ಏನಂದ್ರೆ ನಮ್ಮ ಮನೆಯವ್ರಿಗೆ ಕಾರ್ ಅಂದ್ರೆ ಭಾರಿ ಪ್ರೀತಿ. ಅದಕ್ಕೆ ಸ್ವಲ್ಪ ಏನ್ರ ಆ ಕಡೆ ಈ ಕಡೆ ಆದ್ರೂ ಪೂರಾ ಮೂಡ್ ಆಫ್ ಆಗ್ತದ ಅವ್ರದ್ದು.
ಇಂಥ ಇಂಥ ಚಲೋ ಈ
ಹಾಗಾಗಿ ಅದಕ್ಕೆ ಶೆಡ್ ಇದ್ದಿದ್ದು ಒಂದು ಚಲೋನೇ ಆಗ್ಯದ. ಬಾಯ್. ಇನ್ನೊಂದು ಏನಂದ್ರೆ ನಿನ್ನೆ ಟೀ ಟೈಮ್ ಸ್ನ್ಯಾಕ್ಸ್ ಮಾಡಿದ್ದೆ. ಬಾ ಬೇರೆ ಏನಿಲ್ಲ, ಬಟ್ ಪಕೋಡ ಮಾಡಿದ್ದೆ. ಎದ್ರ ಪಕೋಡ ಅಂದ್ರೆ ಕೊತ್ತಂಬರಿ ಪಕೋಡ, ಆನಿಯನ ಮತ್ತು ಪ ಕೊತ್ತಂಬರಿ ಹಾಕಿ ಪಕೋಡ ಮಾಡಿದ್ದೆ. ಸೊ ಅಥೆಂಟಿಕ್ ಟೇಸ್ಟ್ ಅದು ಭಾಳ ಚೆಂದಾಗಿತ್ತು. ಸೊ ಅದು ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೇಳಿ ಈ ವಿಡಿಯೋ ಹಾಕ ಈಗ ಶೇರ್ ಮಾಡ್ಲತ್ತೀನಿ. ನಿನ್ನೆ ಮಾಡೀನಿ, ಬಟ್ ಈಗ ಅದು ನಿಮ್ಗೆ ತೋರಿಸ್ಬೇಕಂತ ಹೇಳಿ ಹಾಕೀನಿ ನೋಡಿರಿ. ನೀವು ಇಷ್ಟ ಆದ್ರೆ ಮಾಡ್ಕೊಂಡು ತಿನ್ಬೋದು. ಸ್ನ್ಯಾ ಟೀ ಟೈಮಿಗೆ ಒಳ್ಳೆ ಕಾಂಬಿನೇಷನ್ ಆಗ್ತದದು ಸಾಯಂಕಾಲ. ಸೊ ಯಾರು ಇಷ್ಟಪಡೋರು ಸ್ನ್ಯಾಕ್ಸ, ಆಯಿಲಿ ಫುಡ್ ಯಾರು ಇಷ್ಟಪಡ್ತಾರ, ಸೊ ಅಂಥವ್ರಿಗೆ ಚಲೋ ಅನ್ನಿಸ್ತದ. ಮೊದಲೇ ಉಳ್ಳಾಗಡ್ಡಿ ಹೋಳದ ಕೂಡಲೇ ಅದ್ರಾಗ ಸ್ವಲ್ಪ ಉಪ್ಪು ಕಲಸಿಟ್ಟಿನಿ ನೋಡ್ರಿ. ನೀರು ಬಿಡ್ಬೇಕಂತ ತಾನೇ, ಹೆಚ್ಚಿಗೆ ನೀರು ಹಾಕೋಬಾರ್ದು. ಅದು ನೀರು ಬಿಟ್ಟಾಗ ಅದ್ರಾಗೆ ಕಲಸ್ಕೋಬೇಕು. ಕಡಲೆ ಹಿಟ್ಟು ಹಾಕ್ಕೊಂಡು ಅದು ಕಲಸ್ಕೋತ ಕಲಸ್ಕೋದ ಸ್ವಲ್ಪ ನೀರು ಸಿಂಪಡಿಸ್ಬೇಕಷ್ಟೇ. ನೀರು ಜಾಸ್ತಿ ಹಾಕೊಂಡು ಕಲಸಿದ್ರೆ ಮೆತ್ತಗಾಗ್ಬಿಡ್ತದೆ, ಚಂದ ಆಗಲ್ಲ, ಕ್ರಿಸ್ಪಿ ಆಗಲ್ಲ. ಅಜ್ವಾಯಿನ್ ಅವ ನೋಡ್ರಿ ಇವು. ಸೋಡಾ ಹಾಕಲ್ಲ ಇದಕ್ಕೆ, ಬರೀ ಉಪ್ಪು, ಖಾರ, ಅಜ್ವಾಯಿನ, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಕಡಲೆ ಹಿಟ್ಟು. ತೊಳೆದು ಹೆಚ್ಚಿಟ್ಕೊಂಡು ನೋಡ್ರಿ ಕೊತ್ತಂಬರಿ ಎಲ್ಲ. ಆಮೇಲೆ ಅದಕ್ಕೆ ಹಾಕಿ ಚಲೋ ಕಲಸ್ಬೇಕು. ಜಾಸ್ತಿನೇ ಹಾಕೋಬೇಕು ಕೊತ್ತಂಬರಿ, ಎಷ್ಟು ಹಾಕೊಂಡ್ರು ಅದಕ್ಕೆ ಉಲ್ಟಾ ಟೇಸ್ಟ್ ಬರ್ತದೆ, ಮಸ್ತ್ ಅನ್ನಿಸ್ತದೆ. ಪಾಲಕ್ ಇದ್ರೆ ಪಾಲಕ್ನೂ ಹಾಕ್ಕೋಬೋದು. ಪಾಲಕ್ ಇತ್ತು ಬಟ್ ಅಂದ್ರೂ ನಾ ಹಾಕಿಲ್ಲ, ಬರೀ ಕೊತ್ತಂಬರಿ ಹಾಕ್ಕೊಂಡಿನಿ.
ಸೊ ನನಗೆ ಸ್ವಲ್ಪ ಆಮೇಲೆ ಹಿಟ್ಟು ಕಡಿಮೆ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಈ ಥರ ಕಲಸ್ಕೊತ ಕಲಸ್ಕೊತೆ ಇದು ಮಾಡ್ಬೇಕು ನೋಡ್ರಿ. ನೀರನ್ನು ಅಷ್ಟೇ ಸೈಡಿಗೆ ಒಂದು ಬಟ್ಲದಾಗ ನೀರು ತೊಗೊಂಡಿನಿ, ಸ್ವಲ್ಪ ಸ್ವಲ್ಪ ಸಿಂಪಡಿಸಿನಿ ಅದ್ರ ಮ್ಯಾಲೆ, ಜಾಸ್ತಿ ಹಾಕ್ಕೊಂಡಿಲ್ಲ.
ಜಾಸ್ತಿ ಕಪ್ಪಗಾಗೋ ತನಕ ಕರಿಬಾರ್ದು, ಸ್ವಲ್ಪ ಇದನ್ನೇ ಇರಬೇಕು, ಗೋಲ್ಡನ್ ಬ್ರೌನ್ ಆಗೋ ತನಕ ಅಷ್ಟೇ ಕರಿಬೇಕು. ಅಷ್ಟಾದು ಅಂದ್ರೆ ಪರ್ಫೆಕ್ಟ್ ಆಗ್ಯಾವ ಅಂತ ಅರ್ಥ. ಸೊ ಹಿಂಗೆ ಆತಾವ ನೋಡ್ರಿ ಎಲ್ಲ. ಇಷ್ಟಾದ್ರೆ ಸಾಕು. ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಏನಾಗ್ತಾವೆ, ಜಾಸ್ತಿ ಕರ್ರಗಾಗ್ಬಿಡ್ತಾವ, ಆಮೇಲೆ ಟೇಸ್ಟು ಚಲೋ ಇರಲ್ಲ ಅದ್ರದ್ದು. ಸಿಮ್ನಾಗಿಟ್ಟೆ ಕರಿಬೇಕಿಂಥವೆಲ್ಲ. ಸೊ ನೋಡಿದ್ರಲ್ರಿ ಏನೇನಾಯ್ತು ಅಂಥೇಳಿ. ನಿನ್ನೆ ದಿನ ಪಕೋಡ ಮಾಡಿದ್ದಾಯ್ತು, ಇವತ್ತಿನ ದಿನ ಸಮೋಸ ಕಚೋರಿ ತಿಂದಿದ್ದು ಆಯಿತು. ಯಾವಾಗಲೂ ಬಜ್ಜಿ ಮಾಡ್ತೀನಿ ಅಂಥೇಳಿ ಪಕೋಡ ಮಾಡಿದ್ದ, ಅದೇ ನಿಮ್ಮ ಜೊತೆ ಶೇರ್ ಮಾಡ್ದೆ. ಯಾರಾದರೂ ಇಷ್ಟಪಡೋರು ಮಾಡ್ಕೊಂಡು ತಿಂದು ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗಾಯ್ತು ಅಂಥೇಳಿ. ಸೊ ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಸಿಗಂಟ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.